ಮಾಲೂರಲ್ಲಿ ನೂರ ಏಳು ಎಕರೆ, ಅರ್ಥ ಆಯ್ತಾ? ಅದಾದ್ಮೇಲೆ ನಲವತ್ನಾಲ್ಕು ಎಕರೆ ಬಂಗಾರಪೇಟೆಯಲ್ಲಿ. ಹಿಂದೆ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಏನು ಗೆಜೆಟ್ ಬಂತು, ಆ ಗೆಜೆಟ್ ಅಲ್ಲಿ ಟೋಟಲ್ ಆಗಿ ಎಷ್ಟು ಆಸ್ತಿ ಇತ್ತು ಕೋಲಾರ ಜಿಲ್ಲೆಯಲ್ಲಿ? ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಗೆಜೆಟ್ ಅಲ್ಲಿ ಕೋಲಾರ ಜಿಲ್ಲೆಯಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಎಷ್ಟಿತ್ತು, ಇವತ್ತೆಷ್ಟಿದೆ, ಯಾವ ತರ ಬಂತು? ಆ ಗೆಜೆಟ್ ಅಲ್ಲಿ ತಾಲೂಕಲ್ಲಿ ಯಾವ್ಯಾವ ತಾಲೂಕಲ್ಲಿ ಎಷ್ಟಿಷ್ಟು ಎಕರೆ ಅಂತಿದೆ? ಒಂದೇ ಸಲ ಹತ್ತು ಎಕರೆ ಇರೋದು ನೂರ್ ಎಕರೆ ಆಗುತ್ತೈತಾ? ಏನ್ ಮರಿಗಳಾಗ್ತಾ? ಅದೆಲ್ಲ ರೈತರ ಜಮೀನುಗಳಲ್ಲ. ನಿಮ್ ಯೋಗ್ಯತೆಗೆ ಡಿ ಸಿ ಅವರು, ನೀವು ಈ ಕೋಲಾರ ಜಿಲ್ಲೆಗೆ ಬಂದು ಎರಡು ವರ್ಷಕ್ಕೆ ಮೇಲೆ ಆಯ್ತು. ನೀವು ಯಾರಾದ್ರೂ ಒಬ್ಬರು ರೈತರಿಗೆ, ಒಂದು ಸಮುದಾಯಕ್ಕೆ ಎಲ್ಲಾದ್ರೂ ಒಂದೇ ಒಂದು ಸಾಗುವಳಿ ಪತ್ರ ಕೊಟ್ಟಿದ್ದೀರಾ? ಒಂದೇ ಒಂದು ಸಾಗುವಳಿ ಪತ್ರ ಕೊಟ್ಟಿದ್ದೀರಾ? ಕನ್ವರ್ಷನ್ ಮಾಡೋದ್ರಲ್ಲಿ ನಿಮ್ದು ದೊಡ್ಡ ಹಗರಣ. ನಿಮಗ್ ದುಡ್ಡು ಕೊಡ್ಸೋದಕ್ಕೋಸ್ಕರ ಅಲ್ಲಿ ಎಸ್ ಡಿ ಎಗಳೆಲ್ಲ ಸಸ್ಪೆಂಡ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದ ರೀತಿ ಲೋಕಾಯುಕ್ತ ರೈಡ್ ಮಾಡಿರ್ತಕ್ಕಂಥದ್ದು ಇದನ್ನೆಲ್ಲ. ಕೋಲಾರ ಜಿಲ್ಲೆ ನಂಬರ್ ಒನ್ ಯಾವ್ದ್ರಲ್ಲಂದ್ರೆ ಈ ಡಿ ಸಿ ಅವ್ರು ಬಂದಿದ್ದಾದ್ಮೇಲೆ ಮತಾಂತರ, ಒಂದು ಕಮ್ಯುನಿಟಿಗೆ ವಕ್ಫ್ ಬೋರ್ಡ್ ಆಸ್ತಿ ಮಾಡೋಂಥದ್ದು ಈ ಡಿ ಸಿ ಅವ್ರ ಬಗ್ಗೆ ಎಲ್ಲಾರ್ಗೂ ಗೊತ್ತಿರೋಂಥದ್ದೇ, ಪ್ರತಿಯೊಬ್ಬರಿಗೂ. ಅದು ಇವತ್ತು ಕಟ್ಟೆ ಹೊಡೆದಿದೆ. ಜನ ಇವತ್ತು ಬೀದಿಗೆ ಬರ್ತಾರೆ, ಬೀದಿಗೆ ಬಂದು ಹೋರಾಟ ಮಾಡಿ ಇಂಥ ಡಿ ಸಿ ಇಂಥ ಸರ್ಕಾರ ಇರಬಾರ್ದು ಅಂತ ಹೇಳಿ ಇವತ್ತಾಗ್ಲೇ ಕರ್ನಾಟಕ ರಾಜ್ಯದಲ್ಲಿ ಜನ ತೀರ್ಮಾನ ಮಾಡಿರೋದ್ರಿಂದ ನಾವು ಇದರ ವಿರುದ್ಧ ಹೋರಾಟ ಮಾಡಿ ಮತ್ತೆ ಆ ಜಮೀನುಗಳನ್ನ ರೈತರಿಗೆ ಮತ್ತೆ ದೇವಸ್ಥಾನಗಳಿಗೆ ಮತ್ತೆ ಹಿಂದೂ ಸ್ಮಶಾನಗಳ, ಹಿಂದೂ ದೇವಸ್ಥಾನಗಳ ಜಾಗ ಏನೇನಿತ್ತು ಅವರೆಲ್ಲ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅನು ಅನುಕೂಲ ಮಾಡ್ಕೊಡೋ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ. ಆಂಜನೇಯ ದೇವಸ್ಥಾನದ ಜಮೀನನ್ನ ನೀವು ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ. ಕುಡಿಯೋ ನೀರಲ್ಲಿ ಹಿಂದೂ ಸ್ಮಶಾನದ ಜಮೀನನ್ನ ವಕ್ಫ್ ಬೋರ್ಡ್ ಸೇರಿಸಿದ್ರಿ ನಾಲ್ಕು ಎಕರೆ. ಇಲ್ಲಿ ನಮ್ಮ ಗಣೇಶನ ದೇವಸ್ಥಾನ ಸಂಗಂಡಳ್ಳಿದು ಇವತ್ತೇನು ಅಲ್ಲಿ ಈದ್ಗಾ ಅಂತ ಹೇಳ್ಬಿಟ್ಟು ಹೇಳಿ ನೀವು ಬ- ಇದ್ ಕಟ್ಟಿದ್ದೀರಿ, ಅದ್ರ ಕೆಳಗಡೆ ಇರ್ತಕ್ಕಂಥದ್ದು ಕಲ್ಯಾಣಿ. ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಗಣೇಶನ ನೀವು ವಿರೂಪಗೊಳಿಸಿ ಅಲ್ಲಿ ನೀವು ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲೇನು ನಮ್ಮ ಅವ್ರಿಗೆ ಮಧ್ಯೆ ಭಿನ್ನಾಭಿಪ್ರಾಯಗಳಿತ್ತು, ಅಲ್ಲೇನು ತಕರಾರಿತ್ತು, ಅದನ್ನ ನೀವು ರಾತ್ರಿ ರಾತ್ರಿ ವಕ್ಫ್ ಬೋರ್ಡ್ ಸೇರಿಸಿದ್ದೀರಿ.